ಈ ರಕ್ಷಾ ಬಂಧನ.
ಅಣ್ಣ, ರಾಖಿ ಕಟ್ಟಿಸ್ಕೊಂಡ್ಮೇಲೆ ತಂಗಿರ್ಗೆ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ಬೇಕು. ಇಬ್ರು ಏನ್ ಗಿಫ್ಟ್ ತಗೊಂಡ್ಬಂದಿದ್ದೀರಾ?
ನೋಡಮ್ಮ, ಈ ರಕ್ಷಾಬಂಧನ ದಿನ ಈ ಬಂಗಾರದ ಉಂಗುರ ನಾನು ಕೈಗಾಕ್ತಾ ಇದ್ದೀನಮ್ಮ. ಇದನ್ನ ಜೋಪಾನ ನೋಡ್ಕೊಳಮ್ಮ. ಇದು ಈ ನಿನ್ನ ಕಾಣಿಕೆನಮ್ಮ.
ಅಶೋಕ್ ಅಣ್ಣ, ನೀನು? ಇಷ್ಟೇನಾ? ನಂಗೆ ಇನ್ನೂ ದೊಡ್ಡ ಗಿಫ್ಟ್ ಬೇಕು.
Hello sir, hello sir.
ಓ ಬಾರೋ ಚಂದ್ರು. ಹಾ ಅಣ್ಣ, ಇವ್ ನನ್ನ ಕ್ಲಾಸ್ಮೇಟ್ ಚಂದ್ರು ಅಂತ.
ನಮಸ್ಕಾರ ಧರ್ಮಣ್ಣವ್ರಿಗೆ.
ನಮಸ್ಕಾರ ಕಣಪ್ಪ. ಚಂದ್ರು ನನ್ನ ತಮ್ಮ ಪದವೀಧರನಾಗಿ ಕೆಲ್ಸಕ್ಕೆ ಸೇರ್ಬೇಕು ಅಂತ ಪ್ರಯತ್ನಿಸ್ತಾ, ಆದ್ರೆ ನಮ್ಗೇನೋ ಕಮ್ಮಿ ಆಗಿದೆ. ನಿಭಾಯಿಸಲಾರಷ್ಟು ಆಯುಷ್ಯ ಇರ್ಬೇಕಾದ್ರೆ ನಾನೇ ಬೇಡ ಅಂದೆ. ಅಂದಾಗೆ ಚಂದ್ರು, ನೀನ್ ಯಾವ್ದಾದ್ರು ನೌಕರಿಗೆ ಸೇರ್ಬೇಕು ಅಂತ ಮಾಡಿದ್ಯೇನೋ?
ಸರ್, ನನ್ನಂತ ಬಡವನ್ಗೆ ಯಾರು ಸರ್ ಕೆಲಸ ಕೊಡ್ತಾರೆ? ಕೆಲಸ ಎಂಬ ಮೂರು ಅಕ್ಷರದಲ್ಲಿ ಲಂಚ ಎಂಬ ಚಕ್ರದಲ್ಲಿ ನಿಂತು ತನ್ನ ದಂತ ಪಂಕ್ತಿಗಳಿಂದ ನನ್ನಂತ ಬಡವರನ್ನ ತಿವಿತಾ ಇದ್ದಾರೆ ಸರ್, ತಿವಿತಾ ಇದ್ದಾರೆ. ಎಲ್ಲಿ ಹೋದರೂ ಲಂಚ ಲಂಚ ಎಂಬ ಕೆಂಚರ ಆಡಳಿತ. ಮಂತ್ರಿಗಳ ಮಾಡಿಯ ಮನೆ ಅಡಿಯಲ್ಲಿ ನಿಂತು ಕೈ ಮುಗಿದು ಕೆಲಸ ಕೊಡಿ ಅಂದ್ರೆ ಕಾಲಿನಿಂದ ಒದ್ದು ಸನ್ಮಾನ ಮಾಡ್ತಾರೆ ಇಂದಿನ ರಾಜಕಾರಣಿಗಳು. ಇಂಥ ಪಾಪಿಗಳೇ ಹಣ ಸಂಪಾದನೆ ಮಾಡಿ ಕೆಲಸ ಕೊಡಿ ಅಂತ ಲಂಚ ಕೊಟ್ರೆ ಲಂಚ ತಿಂದು ಕತ್ತಿಡಿದು ಹೊರ ಹಾಕುತ್ತಿದ್ದಾರೆ ಇಂದಿನ ಲುಚ್ಚಾಧಿಕಾರಿಗಳು. ಇಂಥ ಪಾಪದ ಕೊಡೆ ಹೊತ್ತಿರುವ ಪಾಪಿಗಳೇ ತುಂಬಿರುವಾಗ ನನ್ನಂತ ಬಡವನಿಗೆ ಯಾರು ಸರ್ ಕೆಲಸ ಕೊಡ್ತಾರೆ?
ನಿಜ ಚಂದ್ರು, ಈ ಕೆಲಸ ಎಂಬುದು ಬಡವ ಬಲ್ಲಿಗರಿಗೆ ಬೆಳಕು ಕೊಡುವ ಸೂರ್ಯ ಇದ್ದಂತೆ. ಅವ್ರ ಜೀವನ ತುಂಬಾ ಕಷ್ಟ ಕಣೋ.
ಚಂದ್ರು, ಈ ಬಡವನ ಮೇಲೆ, ಈ ಭೂಮಿ ಮೇಲೆ ಆ ದೇವರು ಸೃಷ್ಟಿಸಿದ್ದಾನೆ ಅಂದಮೇಲೆ ಅವನು ನಡೆಸಿದಂತೆ ಸಾಗ್ಲೇಬೇಕು. ಅಶೋಕ್, ನೀನಂತೂ ಪುಣ್ಯವಂತ ಕಣ. ಯಾಕಂದ್ರೆ ಈ ದೇವ ಮಂದಿರದಲ್ಲಿ ದೇವರಂತ ಅಣ್ಣನನ್ನು ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿ ಕಷ್ಟದಲ್ಲಿದ್ದ ನನ್ನ ಕೈ ಹಿಡಿದು ಭವಿಷ್ಯದ ಭವ್ಯ ನಿಧಿಯಾಗಿ ನನ್ನನ್ನು ವಿದ್ಯಾವಂತನಾಗಿ ಮಾಡಿದ ನೀನೇ ನನ್ನ ಪಾಲಿನ ದೇವರು ಕಣೋ, ದೇವರು.
ಏ ಚಂದ್ರು, ನಿನ್ನ ಹೊಗಳಿಕೆಯ ಮಾತಿನಿಂದ ನನ್ನ ಶಿಖರ ಹೋಲಿಸ್ಬೇಡ ಕಣೋ. ಅಣ್ಣ, ಪಾಪ ಇವರ ಎತ್ತವರು ಯಾವುದು ದುಷ್ಟ ಜನರ ಜಾಲಕ್ಕೆ ತುತ್ತಾಗಿ ತೀರೋಗ್ಬಿಟ್ರಣ್ಣ.
ಅಣ್ಣ, ನಾನು ಒಂದ್ಸಾರಿ ಕಾಲೇಜ್ ಕಡೆಯಿಂದ ಪಿಕ್ನಿಕ್ ಹೋದಾಗ ಹೊಳೆಯಲ್ಲಿ ಈಜಲು ಹೋಗಿ ಪ್ರಾಣ ಅಪಾಯದಲ್ಲಿದ್ದ ನನ್ನನ್ನ ಕಾಪಾಡಿದ ಪುಣ್ಯಾತ್ಮನಣ್ಣ ಇವನು. ಇವನು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೂಡ ಮುಗಿಸಿದ್ದಾನೆ. ಅದಕ್ಕೆ ಇವನಿಗೆ ಇನ್ಸ್ಪೆಕ್ಟರ್ ಕೆಲಸ ಕೊಡಿಸಿ ಈ ನಮ್ಮ ಮುದ್ದಾದ ಸೀತಾಳನ್ನ ಇವನು ಮದುವೆ ಮಾಡಿಕೊಟ್ಟು ಈ ಮನೆಯಲ್ಲಿ ಮಾಡ್ಕೋಬೇಕೆಂಬುದೇ ನನ್ನ ಆಸೆನಣ್ಣ.
ಅಶೋಕ್, ಈ ಬಡನ್ಗೆ ಇಷ್ಟೊಂದು ಕರುಣೆ ಬೇಡ ಕಣ.
ಚಂದ್ರು, ನೀನು ನನ್ನ ತಮ್ಮನ ಪ್ರಾಣ ಕಾಪಾಡಿದ್ಯಾ ಅಂದಮೇಲೆ ಖಂಡಿತವಾಗಿಯೂ ನೀನು ನನಗೆ ಬೇಗ ಕಣ. ನಿನ್ನಂತ ಬಡವನಿಗೆ ಬಂದಿರುವ ನೌಕರಿಯ ಬಿಕ್ಕಟ್ಟನ್ನು ಬಗೆಹರಿಸಿ ಈ ನಮ್ಮ ಮುತ್ತಿನಂತ ಸಾಕು ತಂಗಿನ ನನಗೆ ದಾರಿ ಎರೆದು ಕೊಟ್ಟು ಈ ಮಹಾ ಮಂದಿರಕ್ಕೆ ನಿನ್ನನ್ನು ಅಳಿಯನಾಗಿ ಮಾಡ್ಕೊಳ್ತೀನಿ ಕಣ.
ಸರ್, ನೀವು ಮಾನವರಲ್ಲ ಸರ್, ಮಾನವ ರೂಪದ ದೇವರು ಸರ್, ದೇವರು.
ಏಯ್ ಚಂದ್ರು, ಹೇಳ ಮೇಲೆ. ಹಾ ಸೀತಾ, ನೀನು ನನ್ನ ಮಾತು ಕೂಡ ಕೇಳಿದೆ, ಈ ತೀರ್ಮಾನಕ್ಕೆ ಬಂದೆ.
ಏನಣ್ಣ?
ನಿನ್ನಿಷ್ಟ ಏನೆಂಬುದನ್ನ ಹೇಳಮ್ಮ.
ಅಣ್ಣ, ನಾನು ಯಾವತ್ತೂ ನಿಮ್ಮ ಮಾತಿಗೆ ಎದುರಾಡಿಲ್ಲ, ಇವತ್ತೂ ಎದುರಾಡಲ್ಲ. ನಿಮ್ಮಿಷ್ಟನೇ ನನ್ನಿಷ್ಟ ಅಣ್ಣ.
ಸೀತಾ, ತುಂಬಾ ಸಂತೋಷ ಆಯ್ತಮ್ಮ. ಇದೇ ಸಂತೋಷದಾಗೆ ಎಲ್ರೂ ಒಟ್ಟ ಕೂತು ಊಟ ಮಾಡೋಣ. ಬಾರಚಂದ್ರು ಬನ್ನಿ ಅಣ್ಣ.
ಆಯ್ತು ಕಣ.
ಸಾವ್ಕಾರ್ರೆ ಸಾವ್ಕಾರ್ರೆ, ಊರಿನ ಜನ ಎಲ್ಲ ಹಳ್ಳಿ ಕಟ್ಟ ಹತ್ರ ಸೇರವ್ರೆ.
ಏನ ರಂಗ?
ನೀವು ಆದಷ್ಟು ಬೇಗ ಬರಬೇಕು ಅಂತ ಹೇಳ್ ಕಳ್ಸವ್ರೆ ಸಾವ್ಕಾರ್ರೆ.
ಸರಿ, ನೀ ನಡಿಯ ರಂಗ, ನಾ ಬರ್ತೀನಿ. ಹಾ ಅಶೋಕ್, ಚಂದ್ರು, ಸೀತಾ, ನೀವೆಲ್ಲ ಊಟ ಮುಗಿಸಿ, ನಾನು ಸ್ವಲ್ಪ ಪಂಚಾಯತಿ ಕಟ್ಟೆ ಹತ್ರ ಹೋಗಿ ಬರ್ತೀನಿ.
ಸರ್.
ಅಣ್ಣ, ಮತ್ತೆ ನೀನು ಊಟ?
ನೋಡಮ್ಮ, ಊಟದ ಮೇಲೆ ದಿಗ್ಲು ಕೊಟ್ರೆ ಊರಿನ ಜವಾಬ್ದಾರಿನ ಕಾಯೋರು ಯಾರಮ್ಮ? ನನಗೆ ಊಟಕ್ಕಿಂತ ಊರಿನ ಜವಾಬ್ದಾರಿನೇ ಮುಖ್ಯನಮ್ಮ. ನೀವೆಲ್ಲ ಊಟ ಮುಗಿಸಿ, ನಾನು ನಂತರ ಬಂದು ಊಟ ಮಾಡ್ತೀನಮ್ಮ.
ಆಗ್ಲಣ್ಣ, ಹೋಗ್ ಬನ್ನಿ.
ಸರಿ, ಬೇಗ ಬಂದ್ಬಿಡು ಅಣ್ಣ.
ಆಗ್ಲಮ್ಮ.